ನಮಸ್ಕಾರ ಸ್ನೇಹಿತರೆ, Bheema Paakashaleಗೆ ಸ್ವಾಗತ. ತುಂಬ ದಿನ ಆಯಿತು ವಿಡಿಯೋ ಮಾಡದೆ, ಪುರ್ಸೊತ್ತಿಲ್ಲ. ಅದ ನಂತರ ನನ್ನ ಮಗನಿಗೆ ಎಡಿಟ್ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇದೊಂದು ಅಪರೂಪದಲ್ಲಿ ಒಂದು ಸಬ್ಬಕ್ಕಿ ತಗೊಂಡು ಬಂದಿದ್ದೇನೆ, ಸೊಪ್ಪು. ಆ ಸೊಪ್ಪಿನಿಂದ ಒಂದು ರೊಟ್ಟಿ ಮಾಡೋದು ಹೇಗಂತ, ಊಟಕ್ಕೆ ಖಾರ ಖಾರವಾಗಿ ರುಚಿಯಾಗಿ ಹೇಗೆ ರೊಟ್ಟಿ ಮಾಡಿದರೆ ಮಾಡೋದು ಹೇಗಂತ ಹೇಳಿ ತೋರಿಸುವ ಅಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಬೇಕಾಗುವಂತಹ ಸಾಮಗ್ರಿ: ಮೊದಲು ಮೆಣಸಿನ ಪುಡಿ, ಎಂ ಟಿ ಆರ್ ಅವರದ್ದು. ಅದು ನಿಮಗೆ ಖಾರಕ್ಕೆ ಎಷ್ಟು ಬೇಕು, ನಾನಿಲ್ಲಿ ಎರಡು ಸ್ಪೂನ್ ತಗೊಂಡಿದ್ದೇನೆ. ಮತ್ತು ಐದಾರು ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ, ಎರಡು ಸ್ಪೂನು ಅಕ್ಕಿ ಹಿಟ್ಟು, ಮತ್ತು ರುಚಿಗೆ ತಕ್ಕ ಉಪ್ಪನ್ನು, ಎರಡು ಸಣ್ಣ ಗಾತ್ರದಲ್ಲಿರುವಂತಹ ಈರುಳ್ಳಿಯನ್ನು ತಗೊಂಡಿದ್ದೇನೆ, ಸ್ವಲ್ಪ ಬೇವಿನ ಸೊಪ್ಪನ್ನು ತಗೊಂಡಿದ್ದೇನೆ, ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ. ಮತ್ತು ಸ್ವಲ್ಪ ರುಚಿಗೆ ಒಳ್ಳೆ ಇದು ಫ್ಲೇವರ್ ಕೊಡ್ತಾ ಇದೆ, ಅದಕ್ಕೋಸ್ಕರ ಎರಡು ಕಾಯಿ ಮೆಣಸು, ಶುಂಠಿಯನ್ನು ತಗೊಂಡಿದ್ದೇನೆ. ಇನ್ನು ಇದಕ್ಕೆ ಇಂಗು ಹಾಕಲಿಕ್ಕಿದೆ. ನೋಡಿ, ಎಳತ್ತಾಗಿದೆ, ತುಂಬ ಏನು ಇದು ಸೊಪ್ಪು ಬೇಕಾಗಲಿಲ್ಲ. ಇದು ಸ್ವಲ್ಪ ತಗೊಂಡ್ರೆ ಇದು ರೊಟ್ಟಿ ಅಂದರೆ ತೆಳುವಾಗಿ ಮಾಡಬೇಕು ಮಾತ್ರ. ಇದನ್ನೀಗ ಸಣ್ಣ ಹಚ್ಚಿಕೊಂಡು ಆ ಕಡದ ಮಸಾಲೆಗೆ ಹಚ್ಚಿಕೊ ಕಲಸ್ಕೊಳ್ಬೇಕು. ಸ್ವಲ್ಪ ಅರಶಿನ, ಯಾವುದೇ ಅಡಿಗೆಗೆ ಒಂದು ಅರಿಶಿನ ಬೇಕೇ ಬೇಕು. ಸ್ವಲ್ಪ ಗಟ್ಟಿಯಾಗಿ ಕಡ್ಕೊಳ್ಳಿಕ್ಕೆ ಸ್ವಲ್ಪ ನೀರು ಹಾಕೊಳ್ತೇನೆ. ಈಗ ಪಾತ್ರಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಅಷ್ಟು ಗಟ್ಟಿ ಇರಬೇಕು. ನೋಡಿ, ಸಬ್ಬಕ್ಕಿಯನ್ನು ಸಣ್ಣದಾಗಿ ನಾನು ಹಚ್ಚಿಕೊಂಡಿದ್ದೇನೆ. ನಾನಂದರೆ ನಮ್ಮ ಮನೇಲಿ ಇಬ್ಬರೇ ಇರೋದು, ಇಬ್ಬರಿಗೆ ತಕ್ಕ ಮಾಡಿಕೊಂಡಿದ್ದೇನೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಬೇಕು ಆ ಹದಕ್ಕೆ ನೀವು ಮಾಡಿಕೊಳ್ಬೇಕು.
ತವಾ ಕಾಯ್ತಾ ಉಂಟು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ತುಂಬ ಎಣ್ಣೆ ಬಿಟ್ಟರೆ ಎಣ್ಣೆಯನ್ನು ಅಷ್ಟೊಂದು ಉಪಯೋಗ, ನಾನು ತೆಂಗಿನೆಣ್ಣೆಯಲ್ಲೇ ಮಾಡ್ತಾ ಇದ್ದೇನೆ, ಆದರೂ ಸ್ವಲ್ಪ ಈ ರೀತಿಯಲ್ಲಿ ಮಾಡುವ ಅಂತ, ರೊಟ್ಟಿ ಥರ ಮಾಡೋದಲ್ವಾ. ನೋಡಿ, ಈಗ ನಾನು ತವಕ್ಕೆ ಹಾಕ್ತಾ ಇದ್ದೇನೆ. ತೆಳುವಾಗಿ ಬರ್ತದೆ ನೋಡಿ, ತುಂಬ ಪರಿಮಳ ಬರ್ತಾ ಉಂಟು. ಸಬ್ಬಕ್ಕಿ ಸೊಪ್ಪು ತುಂಬ ಪರಿಮಳ ಅಲ್ವಾ. ನೋಡಿ, ಸಬ್ಬಕ್ಕಿ ರೊಟ್ಟಿ ಹೇಗೆ ಬೆಂದಿದೆ ಅಂತ ನೋಡುವ, ಎಬ್ಬಿಸ್ಲಿಕ್ಕೆ ಬರ್ತದ ನೋಡುವ, ಹೇಳಲಿಕ್ಕಾಗುದಿಲ್ಲ. ನಾವು ರೈಸ್ ಎಲ್ಲ ತುಂಬ ಹಾಕ್ಲಿಲ್ಲ ಅಲ್ವಾ. ಆ ಭಾರಿ ಚಂದ ಬಂತಲ್ಲ, ಕಲರ್ ಸಹ ಸೂಪರ್ ಆಗಿ ಬಂದಿದೆ ನೋಡಿ. ನಿಮಗೆ ಗೊತ್ತಾಗೋದಿಲ್ಲ, ನಾವಿಲ್ಲಿ ನೋಡ್ತೇವೆ ಸಬ್ಬಕ್ಕಿ ಅದು ಭಾರಿ ಸೊಪ್ಪಿನ ಪರಿಮಳ ಬರ್ತಾ ಉಂಟು, ಯಾವಾಗ ತಿನ್ನುವ ಅಂತ ಉಂಟು ನೋಡಿ. ಇನ್ನು ಸ್ವಲ್ಪ ಕಾಯಲಿ. ಈಗ ಎರಡೂ ಬದಿಯಿಂದ ಕಾದಿದೆ ಚಂದ ನೋಡಿ, ಹೇಗೆ ಓಡಾಡ್ತಾ ಉಂಟು ತವದಲ್ಲಿ ನೋಡಿ. ಸಬ್ಬಕ್ಕಿ ರೊಟ್ಟಿ ರೆಡಿ ನೋಡಿ. ಗಟ್ಟಿ ಏನಾಗ್ಲಿಲ್ಲ, ಎಷ್ಟು ಸ್ಮೂತವಾಗಿದೆ. ಹಲ್ಲಿದ್ದವರು ತಿನ್ಬೋದು, ಹಲ್ಲಿಲ್ಲದವರು ತಿನ್ಬೋದು. ನೀವು ಮಾಡ್ಕೊಳ್ತೀರಿ ತಾನೇ? ಮಾಡ್ಕೊಳ್ಳಿ.